ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪರಶುರಾಂಪುರ ನಾಡ ಕಚೇರಿ ಮುಂದೆ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಪ್ರತಿಭಟನೆ ಮಾಡಿ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಸರ್ಕಾರ ಬರಗಾಲ ಎಂದು ಘೋಷಣೆ ಮಾಡಿದೆ, ಆದರೆ ಬೆಳೆ ಪರಿಹಾರ, ಬೆಳೆ ವಿಮೆ, ಸರ್ಕಾರ ಪ್ರೋತ್ಸಾಹಧನ ಅಥವಾ ಸಹಾಯಧನವನ್ನು ರೈತರ ಜನರ ಜೀವನೋಪಾಯಕ್ಕೆ ನೀಡುತ್ತದೆ. ಹೀಗಾಗಿ ಬರ ಪರಿಹಾರ ಹಣ ಸೇರಿ ಸರ್ಕಾರದ ಯಾವುದೇ ಪ್ರೋತ್ಸಾಹಧನ ಫಲಾನುಭವಿಗಳ ಖಾತೆಗೆ ಸಂದಾಯ ಮಾಡುವ ಹಣವನ್ನು ಬ್ಯಾಂಕ್ ಸಾಲದ ಜಮೆಗೆ ಮಾಡಬಾರದು ಎಂದು ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಜಿಲ್ಲಾಧಿಕಾರಿಗಳು ಬ್ಯಾಂಕ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರೂ ಸಹ ಬ್ಯಾಂಕ್ ಅಧಿಕಾರಿಗಳು ಮಾತ್ರ ಅವರ ಮಾತಿಗೆ ಕವಡೆಕಾಸು ಬೆಲೆ ಕೊಡದೆ ರೈತರ ಖಾತೆಗಳಲ್ಲಿ ಹಣವನ್ನ ಮುಟ್ಟುಗೋಲು ಹಾಕಿ ಬ್ಯಾಂಕ್ ಖಾತೆಯನ್ನ ಲಾಕ್ ಮಾಡಲಾಗಿದೆ. ಕೂಡಲೇ ರೈತರ ಬ್ಯಾಂಕ್ ಖಾತೆ ಓಪನ್ ಮಾಡಬೇಕು, ಬ್ಯಾಂಕ್ ಸಾಲಕ್ಕೆ ಜಮಾ ಮಾಡಿಕೊಳ್ಳದಂತೆ ಸೂಚನೆ ನೀಡಬೇಕು. ಇನ್ನು ಸಾಕಷ್ಟು ರೈತರು ಬೆಳೆ ವಿಮೆ, ಬೆಳೆ ಪರಿಹಾರ ಬಾರದ ರೈತರು ತಾಲೂಕು ಕಚೇರಿಗೆ ಅಲೆದಾಡುತ್ತಿದ್ದಾರೆ. ಬೆಳೆ ವಿಮೆ, ಬೆಳೆ ಪರಿಹಾರ ಬಾರದ ರೈತರ ಖಾತೆಗೆ ಹಣ ಜಮಾ ಆಗಬೇಕು. ಗ್ರಾಮ ಲೆಕ್ಕಾಧಿಕಾರಿಗಳು ಗ್ರಾಮೀಣ ಪ್ರದೇಶಕ್ಕೆ ಬಾರದೆ ನಾಡ ಕಚೇರಿಯಲ್ಲಿರುತ್ತಾರೆ. ದಿನಕ್ಕೆ 2 ಗಂಟೆಯಾದರೂ ಹಳ್ಳಿಯಲ್ಲಿ ಬರಬೇಕು. ರೈತರ ದಾಖಲೆ ಸಂಗ್ರಹ ಮಾಡಿರುವ ನಾಡ ಕಚೇರಿ ಶಿಥಿಲವಾಗಿದ್ದು ಸೋರುತ್ತಿದೆ. ಸೋರುವುದನ್ನು ತಡೆಗಟ್ಟಲು ತಾಡ್ಪಾಲ್ ಹಾಕಲಾಗಿದೆ. ಕೂಡಲೇ ನೂತನ ಕಚೇರಿ ನಿರ್ಮಾಣ ಮಾಡುವಂತೆ ಒತ್ತಾಯಿಸಿದ್ದಾರೆ. ತಹಸೀಲ್ದಾರ್ ರೆಹಾನ್ ಪಾಷಾ ಮನವಿ ಸ್ವೀಕರಿಸಿ ಮಾತನಾಡಿ, ನಾಳೆಯಿಂದಲೇ ಗ್ರಾಮಗಳಲ್ಲಿ ಕರ್ತವ್ಯ ನಿರ್ವಹಿಸುವಂತೆ ನೋಟಿಸ್ ಜಾರಿ ಮಾಡಲಾಗುವುದು. ಬ್ಯಾಂಕ್ ವ್ಯವಸ್ಥಾಪಕರನ್ನ ಕರೆಸಿ ಬೆಳೆ ಪರಿಹಾರ, ಬೆಳೆ ವಿಮೆ, ಸಾಮಾಜಿಕ ಭದ್ರತಾ ಪಿಂಚಣಿ ಹಣವನ್ನ ರೈತರ ಖಾತೆಗೆ ಜಮಾ ಮಾಡಿಕೊಳ್ಳದಂತೆ ಸೂಚನೆ ನೀಡಿರುವುದು. ಬೆಳೆ ವಿಮೆ, ಬೆಳೆ ಪರಿಹಾರ ಬಾರದ ರೈತರ ಮಾಹಿತಿಯನ್ನ ಸಂಬಂಧಪಟ್ಟ ವರದಿಯನ್ನ ಜಿಲ್ಲಾಧಿಕಾರಿಗಳಿಗೆ ಕಳಿಸಲಾಗುವುದು ಎಂದು ತಿಳಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಅಧ್ಯಕ್ಷ ಚಿಕ್ಕಣ್ಣ ಚೌಳೂರು, ಪ್ರಕಾಶ್ ಜಂಪಣ್ಣ, ಹನುಮಂತರಾಯ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ರೈತರನ್ನ ಕಡೆಗಣಿಸಿದರೆ ಮುಂದೊಂದು ದಿನ ಭಾರಿ ತೊಂದರೆ ಈಡಾಗ್ತದೆ. ರೈತರನ್ನ ಕಡೆಗಣಿಸಬಾರ್ದು. ಅಧಿಕಾರಿ ವರ್ಗದವರು ರೈತರನ್ನ ಸ್ಪಂದಿಸಬೇಕು. ಅತಿ ಶೀಘ್ರದಲ್ಲಿ ಸ್ಪಂದಿಸಲಿಲ್ಲ ಅಂದ್ರೆ ಉಗ್ರ ಹೋರಾಟಕ್ಕೆ ಕಾರಣೀಭೂತರಾಗ್ತೀರಾ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ. ಬರ ಪರಿಹಾರ ಅತಿ ಶೀಘ್ರದಲ್ಲಿ ಜಾರಿಯಾಗಬೇಕು, ಆಗಬೇಕು, ಆಗಬೇಕು, ಜಾರಿ ಆಗಬೇಕು. ಬರ ಪರಿಹಾರ, ಬರ ಪರಿಹಾರ, ಬರ ಪರಿಹಾರ, ಬರ ಪರಿಹಾರ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸುತ್ತ ಜನಗಳೆಲ್ಲ ಇರಂಗ್ ತಕ್ಕ ಜನ ಬಹಳ ಜನ ಇದೆ ನಮ್ಮಂಗೆ.
ಭಾರತ್ ಮಾತಾ ಕಿ.
ರೈತರು ಇನ್ಸೂರೆನ್ಸ್ ಹಣಕ್ಕೆ ತುಂಬಿ ಬಿಟ್ಟಿದ್ದಾರೆ. ಆ ಹಣ ಸಂದರ್ಭ ತುಂಬಿದ ಸಂದರ್ಭದಲ್ಲಿ, ಸಮೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಶೇಂಗಾ ಅಂತ ಇದ್ರೆ ಕೆಲವರು ತೊಗರಿ ಅಂತ ಆಗಿದೆ, ಕೆಲವರಿಗೆ ಮೆಕ್ಕೆಜೋಳ ಅಂತ ಆಗಿದೆ, ಕೆಲವರಿಗೆ ಬೂದುಗುಂಬಳಕಾಯಿ ಅಂತ ಆಗ್ಬಿಟ್ಟಿದೆ. ಈ ತಪ್ಪು ವರದಿ ಹಿನ್ನೆಲೆಯಲ್ಲಿ ಹಲವು ಜನರಿಗೆ ಇನ್ಸೂರೆನ್ಸ್ ಹಣ ತಡೆ ಆಗಿದೆ. ಇದು ನಮ್ಮ ರೈತರಿಗೆ ತೊಂದರೆ ಆಗಿರ್ತಕ್ಕಂಥ ಮೂಲ ಉದ್ದೇಶ. ಇವತ್ತು ಎಷ್ಟೋ ಸಾಲ ಸೂಲ ಮಾಡ್ಕೊಂಡು ಹಣ ಕಟ್ಟಿದ್ರೆ ಆ ಹಣ ಬಂದಿದ್ರೆ ಎಷ್ಟೋ ಅನುಕೂಲ ಆಗ್ತಿತ್ತು. ಈ ಹಣ ಅದೇನೋ ದೇವ್ರು ಕೊಟ್ರೆ ಸರ್ಕಾರ ದೇವ್ರು ಕೊಡ್ತು, ಈ ಪೂಜಾರಿ ಅನ್ನೋ ಬ್ಯಾಂಕ್ ಮ್ಯಾನೇಜರ್ಗಳು ಆ ಸಾಲಕ್ಕೆ ತಡೆ ಒಡ್ಡಿಬಿಟ್ಟಿದ್ದಾರೆ.
ಪೂಜಾರಿ ಕೊಡಲ್ಲ ಮಂಗಾಯ್ತು.
ನೋಡಿ, ದೇವ್ರು ಕೊಟ್ರು ಪೂಜಾರಿ ಕೊಡ್ಲಿಲ್ಲ ಅಂತ ಒಂದು ಗಾದೆ ಆಗ್ಬಿಟ್ಟಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ದಿನಾಂಕ 6ನೇ ತಾರೀಕು ಸಭೆಯಲ್ಲಿ ಹೇಳಿದ್ರು, ರೈತರಿಗೆ ಕೊಟ್ಟಂತ ಹಣ ಬರ ಪರಿಹಾರ, ಇನ್ಸೂರೆನ್ಸ್, SSY, PM Kisan ಹಣ ಯಾವುದೇ ರೀತಿ ಸಾಲಕ್ಕೆ ಜಮಾ ಮಾಡಬೇಡ್ರಿ ಅಂತ ಹೇಳ್ಬಿಟ್ಟು ಕಿವಿ ಮಾತು ಹೇಳಿದ್ರು. ಆದ್ರೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ, ಬ್ಯಾಂಕ್ ಮ್ಯಾನೇಜರ್ಗಳು. ಯಾಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಕ್ಕಿಲ್ವೇ, ಅವರ ಮಾತಿಗೆ ಬೆಲೆ ಇಲ್ವೇ ಅನ್ನೋದು ಬ್ಯಾಂಕ್ ಮ್ಯಾನೇಜರ್ಗಳು ಯೋಚನೆ ಮಾಡ್ಬೇಕಾಗತ್ತೆ. ಮೊನ್ನೆ ಆ ದುಡ್ಡು ತಡೆ ಹಾಕ್ಬಿಟ್ಟಿದ್ದಾರೆ. ಆ ತಡೆ ಹಾಕ್ಬಿಟ್ಟು ಇಂದ್ರವರೆಗೆ ಅಲಿದಾಡಿಸ್ತಾ ಇದಾರೆ. ಮಾನ್ಯ ತಹಸೀಲ್ದಾರ್ ಸಾಹೇಬ್ರು ಗಮನಕ್ಕೆ ತಂದ್ರೆ ಇವ್ರು ಹೇಳಿದ್ರು ಕೂಡ ಅವ್ರ ಮಾನ್ಯತೆ ಕೊಟ್ಟಿಲ್ಲ. ಅವ್ರ ಎಂತ ಧಿಕ್ಕಾರ ಅಧಿಕಾರಿಗಳಂತ ಹೇಳ್ಬೇಕಾಗುತ್ತೆ. ಅವ್ರ ವಿಡಿಯೋ ಇದೆ, ಆ ವಿಡಿಯೋ ಮಾನ್ಯ ಅಧಿಕಾರಿಗಳಿಗೆ ಹಾಕ್ತೀನಿ ನಾನು. ಆಯಮ್ಮ ಎಂತ ವರ್ತನೆ ಮಾಡ್ತಾರೆ, ರೈತರು ಕಣ್ಣೆತ್ತಿ ನೋಡಲ್ಲ. ಮರ್ಕುಂಟೆ ಆ ಬ್ಯಾಂಕ್ ಮ್ಯಾನೇಜರ್ ಎಷ್ಟು ನಿರ್ಲಕ್ಷ್ಯ ವಹಿಸುತ್ತಂದ್ರೆ ಆ ರೈತರು ಒಂದಿಬ್ರು ಕಣ್ಣೀರ್ ಹಾಕೊಂಡು ಬಂದ್ರು ಅವರು.
ಈಗ ಇಲ್ಲಿಂದಾನೇ ಆದೇಶ ಕೊಡ್ತಾ ಇದ್ದೀನಿ ನಾನು. ನಾಳೆಯಿಂದಾನೇ ರಾಜೇಶ್ ಮತ್ತು ನೀವು ಪ್ರತಿ ಗ್ರಾಮ ಲೆಕ್ಕಾಧಿಕಾರಿಗಳು ಬೆಳಿಗ್ಗೆ 10 ಗಂಟೆಗೆ ಅವ್ರ ಹೆಡ್ ಕ್ವಾರ್ಟರ್ ಇರಬೇಕು. ಅದ್ರ ಜೊತೆಗೆ ನನಗೆ GPS location ಹಾಕಿಸ್ಬಿಡೋಣ ಇನ್ಮೇಲೆ.
ಹೇಳ್ತಿದಾರಲ್ಲ.
ಪ್ರತಿಯೊಬ್ರು ಸುಮ್ಮನೆ ಹೇಳ್ತೀನಿ, ಪ್ರತಿಯೊಬ್ರು ಬೆಳಿಗ್ಗೆ ರಾಜೇಶ್ ನಿಮಗೆ ಅವರಿಗೆ ನನಗೆ GPS location ಹಾಕ್ಬೇಕು. ಅವ್ರು ಬೆಳಿಗ್ಗೆ 10 ಗಂಟೆಗೆ ಹೆಡ್ ಕ್ವಾರ್ಟರ್ ಅಲ್ಲಿ ಇದ್ದು GPS location ಹಾಕ್ಬೇಕು ನನಗೆ. 10 ಗಂಟೆಯಿಂದ 2 ಗಂಟೆವರೆಗೂ ಅಲ್ಲೇ ಇರಬೇಕು, GPS location ಹಾಕ್ಬೇಕು ನನಗೆ ಇನ್ಮೇಲೆ. ಗೊತ್ತಾಯ್ತಾ? ನಿಮಗಿನ್ನ ರೈತ ಬಾಂಧವರಿಗೆ ಹೇಳ್ತೀನಿ ನಾನು, ಯಾರಾದ್ರೂ ಬರ್ಲಿಲ್ಲ ಅಂದ್ರೆ ನನ್ನ ನಂಬರ್ ತಗೊಳ್ಳಿ, ಡೈರೆಕ್ಟ್ ಆಗಿ ನನಗೆ ಫೋನ್ ಮಾಡಿ. ಯಾರಾದ್ರೂ ಬರ್ಲಿಲ್ಲ ಅಂದ್ರೆ ನನಗೆ ಫೋನ್ ಮಾಡಿ ನೀವು ಫಸ್ಟ್. ಅದ್ರ ಜೊತೆಗೆ ಇನ್ನ ಪ್ರತಿ ಬೆಳೆ ಪರಿಹಾರದ್ದು ಮತ್ತೆ ಇನ್ಶೂರೆನ್ಸ್ ಅಂತ ಹೇಳ್ತೀನಿ ನಾನು. ಮೊನ್ನೆ ಏನಾಗಿದೆ, ಎಲ್ಲ ರೈತ ಸಂಘಟನೆಯವರು ಎಲ್ಲರೂ ಸೇರ್ಕೊಂಡು DC ಅವ್ರ ಹತ್ರ ಕೂತ್ಕೊಂಡು ಇದ್ರ ಬಗ್ಗೆ ಚರ್ಚೆ ಆಗಿದೆ.
ಮತ್ತೆ ಏನ್ ಜನಗಳ
ನಾವು ಏನೇನ್ ಮನವಿ ಮಾಡ್ತಿದ್ದೀರೋ ಎಲ್ಲ DC ಅವ್ರ ಗಮನಕ್ಕೆ ತಂದಿದೆ. DC ಅವರು ಇದ್ರ ಬಗ್ಗೆ ಡಿಸಿಷನ್ ತಗೊಂತಾರೆ. ಇದ್ರ ಬಗ್ಗೆ ಏನಾಗಿದೆ ಅಂದ್ರೆ, ಏನೇ ಡಿಸಿಷನ್ ತಗೋಬೇಕು ಅಂದ್ರೂ DC ಅವರು ತಗೋಬೇಕಾಗುತ್ತೆ ಡಿಸಿಷನ್. ಮೇಲ್ಗಡೆ ಇನ್ಶೂರೆನ್ಸ್ ಅವ್ರಿಗೆ ಮಾತಾಡೋದಾಗ್ಬೋದು, ಸರ್ಕಾರಕ್ಕೆ ಮಾತಾಡೋದಾಗ್ಬೋದು. ನಿಮ್ ಮನವಿ ಏನಿದೆಯೋ ನಾನು ಜಿಲ್ಲಾಧಿಕಾರಿಗಳಿಗೆ ಮುಟ್ಟಿಸ್ತೇನೆ. ಈಗ ಹೋಗಿ ನಾನು ತಮ್ಮ ಹತ್ರ ಏನೇನ್ ಮಾತಾಡಿದ್ರು ಪ್ರತಿಯೊಂದು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಬರ್ತೀನಿ ನಾನು. ಅವಾಗ ಏನಾಗುತ್ತೆ, ಜಿಲ್ಲಾಧಿಕಾರಿಗಳು ಮೇಲ್ಗಡೆ ಮಾತಾಡ್ತಾರೆ, ಅಗ್ರಿಕಲ್ಚರ್ ಕಮಿಷನರ್ ಮಾತಾಡ್ಬೋದು, ಯಾರಿಗೇ ಆಗ್ಲಿ ಮಾತಾಡ್ತಾರೆ ಸಾಹೇಬ್ರು. ಅವರು ಮೊನ್ನೆ ಮಾತಾಡಿದ್ದಾರೆ ಎಲ್ಲ. ನೀವು ರೈತ ಸಂಘಟನೆಯವ್ರು ಹೋದಾಗ ಈ ವಿಷಯಕ್ಕೆ ನಮಗೂ ಬಂದಿಯಾರವರು, ಏನಾಗಿದೆ ಏನಿಲ್ಲ ಅಂತೇಳಿ ನಮಗೂ ಬಂದಿಯಾರವರು. ಬಟ್ ಇನ್ನೊಂದು ನಾನ್ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಈಗ ಇದೇನಿದೆ ಅದು ಸರಿ ಮಾಡಕ್ಕೆ ಜಿಲ್ಲಾಧಿಕಾರಿ ಡಿಸಿಷನ್ ತಗೊಂತಾರೆ. ಈ ನೆಕ್ಸ್ಟ್ ಬೆಳೆ ಪರಿಹಾರ ಬಂದಾಗ, ನೆಕ್ಸ್ಟ್ ಇದು ಬೆಳೆ ಸಮೀಕ್ಷೆ ಮಾಡಕ್ ಬರ್ತಾರಲ್ಲ ಅವರು, ಬರ್ಬೇಕಾದ್ರೆ ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ ಕೇಳಿ, ನಿಮಗೆ ಯಾರೇ ಸಮೀಕ್ಷೆ ಮಾಡಕ್ಕಿಂತ ಮುಂಚೆ ಊರಲ್ಲಿ ಟಾಮ್ ಟಾಮ್ ಮಾಡಿಸಿ ಫಸ್ಟ್. ಇಂಥ ದಿನ ನಾವು ಇದಕ್ಕೆ ಬರ್ತಾ ಇದೀವಿ ಸಮೀಕ್ಷೆಗೆ ಅಂತೇಳಿ ನೀವು ಟಾಮ್ ಟಾಮ್ ಮಾಡಿಸಿದ್ರೆ ರೈತರಲ್ಲಿ ಇರ್ತಾರೆ. ಅದ್ರ ಜೊತೆಗೆ ಇನ್ನೊಂದು ರೈತರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ಅವ್ರು ಸಮೀಕ್ಷೆ ಮಾಡಕ್ ಬಂದಾಗ ತಾವು ಹೋಗಿ ಅವ್ರ ಜೊತೆಗೆ, ತಾವೇನ್ ಮಾಡ್ತೀರಾ, ಯಾರು ಹೋಗಲ್ಲ, ಅವ್ನು ಬರೋದು ಗೊತ್ತಿರ. ನಾನು ಅದನ್ನ ಹೇಳ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೀನಿ ಕೇಳ. ಈಗ ನಿಮ್ದು ಅಲ್ಲಪ್ಪ, ನಿಮ್ದು ಹೊಲ ಇದೆ ಅಂದಾಗ ನಿಮ್ದು ಜವಾಬ್ದಾರಿ ಇರುತ್ತೆ. ನಾನ್ ತಪ್ಪು ಮಾಡಿರ್ಬೋದು, ಅದನ್ನ ಸರಿ ಮಾಡಕ್ ಅವಕಾಶ ಇದೆ, ಬಟ್ ನೀವು ಹಾಗೆ ಮಾಡಿಸ್ಬೇಕಾಗಿತ್ತು. ಅದು ಹೋದ್ ಸತಿ 2000 ಪರಿಹಾರ ಬಂತಲ್ಲ, ಅವಾಗ ನೀವು ಬರ್ಲಿಲ್ಲ ಅನ್ನೋ ತಕ್ಷಣ ನಮಗೆ ಯಾಕೆ ಬಂದು ಕೇಳಿಲ್ಲ ಯಾರು ನೀವು? ಈಗ ನೀವು ಅದು ಕೇಳ್ತಾ ಇದ್ರಲ್ಲ, ನೀವು 2000 ಪರಿಹಾರ ಅಂತ ನಾವು ಹೇಳಿದ್ಮೇಲೆ ಸರಿ ಮಾಡಿದ್ರು ರಾಜ್ಯಕ್ಕೆ ಅವರು. ಅವಾಗ ನಮ್ಮಲ್ಲಿ ಒಂದು ಮಾತು ಹೇಳ್ಬೋದಾಗಿತ್ತು ನೀವೆಲ್ಲ, ಯಾರು ಹೇಳಿಲ್ಲ ನೀವು ಅವಾಗ, ಹೇಳಿಲ್ಲ ಅವಾಗ, ಯಾರು ಹೇಳಿಲ್ಲ ಅವಾಗ ನಮಗೆ.
ಹೇಳಿದ್ರೆ ನಮ್ ಕೂಗ್ ಯಾರಿಗ್ ಮುಟ್ಟುತ್ತೆ?
ಒಂದ್ ಪರಿಹಾರ ಫಸ್ಟ್ ಇಲ್ಲ, ಹೇಳ್ತೀನಿ ಕೇಳಿ ಕೇಳಿ, ತಪ್ಪಾಗಿದೆ ಅಂದ್ರೆ ಸರಿ ಮಾಡೋದು ಜಿಲ್ಲಾಧಿಕಾರಿಗಳು ಡಿಸಿಷನ್ ತಗೊಂತಾರೆ.
ನಮ್ದ್ರಾಗೆ ಬೆಳೆ ನಿಂತೈತೆ, ಫ್ಲೋ ಅಂತ ಬಂದೈತೆ GPS.
ಮುಂದೆ ತಾವಾದ್ರೂ ಏನೇ ಪರಿಹಾರ ಆಗ್ಲಿ, ಏನೇ ಸಮೀಕ್ಷೆ ಮಾಡ್ಬೇಕಾದ್ರೆ ಫಸ್ಟ್ ಬಂದು ನಮಗೆ ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಯಾರು ಸಿಗ್ಲಿಲ್ಲ ನನಗೆ ನಂಬರ್ ಇಲ್ಲೇ ಡಿಸ್ಪ್ಲೇ ಮಾಡ್ತೀರ, ನನಗೆ ಕಾಂಟ್ಯಾಕ್ಟ್ ಮಾಡಿ. 5 ನಿಮಿಷ ನಿಮಗೆ ಪರಿಹಾರ ನಿಮ್ ಕೈಲಿ ಏನಾಗುತ್ತೆ ಅದನ್ನ ಮಾಡಕ್ ಟ್ರೈ ಮಾಡಿ. ಪರಿಹಾರ ನೀವು ಹೇಳ್ತಿದ್ರ, ಇಂಪ್ರೂವ್ ಹೇಳ್ತಾ ಇದ್ರೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಬರ್ತೀನಿ ನಾನು ಇವತ್ತು ಹೋಗಿ. ಅವ್ರು ಡಿಸಿಷನ್ ತಗೊಂತಾರೆ ಸಾಹೇಬ್ರು, ಮೊನ್ನೆನೇ ಹೇಳಿದಾರೆ ಅವ್ರು ಏನ್ ಮಾಡ್ಬೇಕು ಅಂತ ಅವ್ರು ಡಿಸಿಷನ್ ತಗೊಂತಿದ್ದಾರೆ ಸಾಹೇಬ್ರು. ನೀವು ಒಂದ್ಸತಿ ಮಾತಾಡಿ ಸಾಹೇಬ್ರು, ಜಿಲ್ಲಾಧಿಕಾರಿಗಳು ಮಾತಾಡಿ. ನಾನು ತಾವು ಮನವಿ ಕೊಟ್ಟಿರೋದನ್ನ ಜಿಲ್ಲಾಧಿಕಾರಿಗಳು ಮುಂದೆ ಹೋಗಿ ನಾನು ಮಾತಾಡ್ತೀನಿ ಸಾಹೇಬ್ರು, ತೊಂದರೆ ಆಗಿದೆ ಸರ್ ಈ ತರ ಅಂತ ಹೇಳ್ತೀನಿ ನಾನು. ನೋಡ್ಕೊಂಡು ಏನಾಗುತ್ತೆ ಡಿಸಿಷನ್ ತಗೊಂಡು ಬೇರೆ ಏನು ಅದನ್ನು ಗೊತ್ತು ಸಾಹೇಬ್ರಿಗೆ.
ಸ್ವಾಮಿ, ಸಿದ್ದೇಶ್ವರ ತಾರತಮ್ಯದ ವಿಚಾರ ಗೊತ್ತು ನಿಮಗೆ.
ಎರಡು ಪಂಚಾಯತ್ ಇದು, ಸಿದ್ದೇಶ್ವರ ಒಂದು, ಸೋಮಭದ್ರ ಒಂದು, ಎರಡು ಕಡೆ ಆಗಿದೆ ಅದು. ಅದಕ್ಕೆ ಸಾಹೇಬ್ರು ಡಿಸಿಷನ್ ತಗೊಂತಾ ಇದ್ದಾರೆ, ಏನ್ ಮಾಡ್ತಾರೆ ನೋಡೋಣ ಸಾಹೇಬ್ರು. ಅದೇ ವಿಷಯ ಹೈಲೈಟ್ ಮಾಡಿರೋದು.
ಸ್ವಾಮಿ, ಸಮೀಕ್ಷೆಗೆ ಬರೋದು ಗೊತ್ತಾಗೋದಿಲ್ಲ ಸ್ವಾಮಿ, ನೀವ್ ಹೇಳ್ದಂಗೆ ಟಾಮ್ ಟಾಮ್ ಮಾಡಿಸಿ ಸಮೀಕ್ಷೆಗೆ ಬರಕ್ಕೆ ವ್ಯವಸ್ಥೆ
ಈ ಬಿಲ್ಡಿಂಗ್ ಇಂದು ಕೇಳಿ ಕೇಳಿದ್ರಪ್ಪ, ಈ ಬಿಲ್ಡಿಂಗ್ ಇಂದ ಈ ಕೋಡ್ ಆಫ್ ಕಂಡಕ್ಟ್ ಮುಗಿಲಿ, ಮುಗಿದ ತಕ್ಷಣ ಹೊಸ ಬಿಲ್ಡಿಂಗಿಗೆ ನಾನು ಪ್ರಪೋಸಲ್ ಕಳಿಸ್ತೀನಿ ಸಾಹೇಬ್. ಆಕ್ಚುಲಿ ಹೋಗಿದೆ ಅಲ್ಲ, ನಾನು ಹೋಗಿದೆ ಪ್ರಪೋಸಲ್ ಇಂದ ಹೊಸ ಬಿಲ್ಡಿಂಗಿಗೆ. ಅದನ್ನೆಲ್ಲ DC ಆಫೀಸಲ್ಲಿ ಮಾತಾಡಿ ಸ್ಯಾಂಕ್ಷನ್ ಮಾಡೋಕ್ಕೆ ನಾನು ಪ್ರಯತ್ನ
ದಯವಿಟ್ಟು ನೀವು
ಮಾಡಿಸ್ತೀನಿ.
ಮಾಡ್ಲೇಬೇಕು ನೀವು.
ಮಾತುಗಳು ಕೇಳ್ತಾ ಇದ್ರೆ.
ಆಗ್ಲೇ ಚೌಳೂರ್ ಹತ್ರ.